Ma'am, Kannada Bigg Boss ನೋಡ್ತಿದ್ದೀರಾ?
ನೋಡ್ತೀನಿ ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೆಟ್ ರಕ್ಷಿತಾ.
ರಕ್ಷಿತಾ ಶೆಟ್ಟಿ.
ಹೌದು.
ಯಾಕೆ ಅಂತ?
ತುಂಬಾ ಕ್ಯೂಟ್, ತುಂಬಾ ಟ್ರೂ ಆಗಿದ್ದಾರೆ. ಮಾತಾಡಕ್ ಬರ್ಲಿಲ್ಲ ಅವ್ರಿಗೆ, ಆದ್ರೆ ಅವ್ರು ಹೇಳೋದ್ರಲ್ಲೇ ಒಂದು ರೀಸನ್ ಚೆನ್ನಾಗಿರುತ್ತೆ.
ಅಂದ್ರೆ ಅವ್ರು ಏನೇ ಹೇಳಿದ್ರು ಅದಕ್ಕೊಂದು ಅರ್ಥ ಇರ್ತಂತೀರಾ?
ಹೌದು, ಅರ್ಥ ಇರುತ್ತೆ, ಬಟ್ ಅವ್ರಿಗೆ ಕನ್ವೆ ಮಾಡಕ್ ಬರ್ತಿಲ್ಲ ಅಷ್ಟೇ.
Okay Okay, ಈ ಸೀಸನ್ ಅಲ್ಲಿ ಫುಲ್ಲು ಎಂಟರ್ಟೈನರ್ ಅಂತಂದ್ರೆ ಯಾರು ಅಂತೀರಾ?
Language barrier. ಆಬ್ವಿಯಸ್ಲಿ ಗಿಲ್ಲಿ.
ಗಿಲ್ಲಿ. ಓಕೆ, ಈ ಸೀಸನ್ ಅಲ್ಲಿ ಫುಲ್ ಸೀಸನ್ ನೋಡಿದ್ರೆ ಕಳಪೆ ಕೊಡ್ಬೇಕು ಅಂದ್ರೆ ಯಾರಿಗೆ ಕೊಡ್ತೀರಾ?
ಕಳಪೆ ಕೊಡ್ಬೇಕು ಅಂತಂದ್ರೆ ಧ್ರುವಂತ ಕೊಡ್ತೀನಿ.
ಧ್ರುವಂತು. ಓಕೆ, ಟಾಪ್ ಟು ಯಾರ್ಯಾರು ಬರ್ಬೋದು ಅಂತೀರಾ?
ರಕ್ಷಿತಾ, ಗಿಲ್ಲಿ.
ರಕ್ಷಿತಾ, ಗಿಲ್ಲಿ. ಆಕ್ಚುಲಿ ಕಾವ್ಯ ಹಿಂದೆ ಗಿಲ್ಲಿ ಹೋಗ್ತಿದಾರಲ್ವಾ?
ಹಾ, ಅದು ಜಸ್ಟ್ ಕಾಮಿಡಿಗೆ.
ಓಕೆ, ಅದ್ರ ಬಗ್ಗೆ ಏನಂತೀರಾ?
ಅದ್ರ ಬಗ್ಗೆ ಏನಿಲ್ಲ, ಸುಮ್ನೆ ಒಂದು ಎಂಟರ್ಟೈನ್ ಮಾಡಕ್ ಅಷ್ಟೇ ಅಲ್ವಾ? ಅದೇನ್ ಸೀರಿಯಸ್ ರಿಲೇಶನ್ಶಿಪ್ ಏನೇ ಇಲ್ಲ. ಸೊ ಅದು ಎಲ್ರಿಗೂ ಗೊತ್ತು.
ಓಕೆ, ಈ ವೀಕಲ್ಲಿ ಬಿಗ್ ಬಾಸ್ ಮುಗೀತೆ, ಯಾರನ್ನ ಮಿಸ್ ಮಾಡ್ಕೊಳ್ತೀರಾ ಅಂತ?
ಹೌದು. ನಾನ್ ರಕ್ಷಿತಾನ್ ಮಿಸ್ ಮಾಡ್ಕೊಂತೀನಿ.
ರಕ್ಷಿತನ್ ಮಿಸ್ ಮಾಡ್ಕೊಳ್ತೀರಾ ಅವರು?
ಅವ್ರ ಮಾರ್ನಿಂಗ್ ಡ್ಯಾನ್ಸ್ ಆಕ್ಚುಲಿ ತುಂಬಾ activeness.
ಹೌದು. Okay, thank you.
Thank you so much.
Season Bigg Boss ಅಲ್ಲಿ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ.
ಬಿಲ್- ಗಿಲ್ಲಿ.
ಹಾ.
ಯಾಕೆ ಗಿಲ್ಲಿ ಆಗ್ಬೇಕು?
ಯಾಕಪ್ಪ ಅಂತಂದ್ರೆ ಅವ್ನ ಕಾಮಿಡಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಅವ್ನ್ ಇಷ್ಟ ಆಗತ್ತೆ. ಜನರು ಕೂಡ ಅವನ ಮನ್ಸನ್ ಗೆದ್ದಿದ್ದಾನೆ ಆ ಒಂದ್ ಕಾರಣಕ್ಕೆ.
ಹ್ಮ್ ಅದಕ್ಕೆ.
ಹಾ.
ಓಕೆ, ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಈ ಸೀಸನ್ ಅಲ್ಲಿ?
ಇಷ್ಟ ಆಗಲ್ಲ ಅಂತ ಅಂತ ಅಲ್ಲ, ಇಷ್ಟ ಆಗದೆ ಇರೋರು ಈಗ ಆಲ್ರೆಡಿ ಆಚೆ ಹೋಗಿದ್ದಾರೆ, ಹೌದಾ? ಇವಾಗ ಏನಪ್ಪಾ ಅಂದ್ರೆ ಕೆಲವು ಜನಗಳಿಗೆ ಇಷ್ಟ ಆಗಿರೋರು ಮಾತ್ರ ಮನೇಲಿ ಉಳಿದಿರೋದು ಇವಾಗ. ಅದೇ ತರ ಮತ್ತೆ ಪ್ರತಿಯೊಬ್ಬರು ಕೂಡ ಆಚೆ ಬರ್ತಾರೆ ಇವಾಗ.
ಹ್ಮ್
ನಿನ್ನೆ ನೋಡಿದಾಗ ರಾಶಿಕಾ ಅವ್ರು ಬಂದ್ರು, ಹೌದಾ? ಓಕೆ.
ಟಾಪ್ ಟು ಯಾರು ಬರ್ಬೋದು?
ಟಾಪ್ ಟು ಆ ಯಾರು ಬರ್ತಾರಂತ ಗೊತ್ತಿಲ್ಲ ನನಗೆ. ಗಿಲ್ಲಿ ಫಸ್ಟ್ ಬಂದ್ರೆ ಸೆಕೆಂಡ್ ಗಿಲ್ಲಿನೇ ಫಸ್ಟ್ ಬರೋದು.
Okay
ಜೊತೆಗೆ ರಘು ಅವ್ರ ಆಗಿದ್ ಆಗಿದ್ರೆ ಚೆನ್ನಾಗಿರುತ್ತೆ. ಅವ್ರ ಫ್ರೆಂಡ್ಶಿಪ್ ಆಗಿರ್ಬೋದು, ಬೆಟರ್ ಇದೆ.
okay, thank you.
Okay, thank you.
Ma'am, ಈ ಸರಿ ಬಿಗ್ ಬಾಸ್ ಅಲ್ಲಿ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ ಆಗ್ಬೇಕು ಸರ್.
ಗಿಲ್ಲಿ ಆಗ್ಬೇಕು.
ಹ್ಮ್.
ಗಿಲ್ಲಿ ಯಾಕೆ ಆಗ್ಬೇಕು ಅಂತ?
ಗಿಲ್ಲಿ ಚೆನ್ನಾಗ್ ಆಡಿದಾನೆ, ಅವನ ವ್ಯಕ್ತಿತ್ವ ಚೆನ್ನಾಗಿದೆ, ಎಲ್ರ ಜೊತೆ ಒಂದೇ ತರ ಇರ್ತಾನೆ ಅಷ್ಟೆ.
ಅದಕ್ಕೆ ಈಗ ಕಿಚ್ಚನ ಚಪ್ಪಾಳೆ ಬಂದ್ಬಿಟ್ಟು ಧ್ರುವಂತ್ಗೋಯ್ತು, ಯಾರಿಗೆ ಕೊಡ್ಬೇಕಾಗಿತ್ತು ಅಂತ?
ಹಾ, ಗಿಲ್ಲಿಗೆ ಕೊಡ್ಬೇಕಾಗಿತ್ತು.
ಗಿಲ್ಲಿಗೆ ಕೊಡ್ಬೇಕಾಗಿತ್ತು.
ಫುಲ್ ಸೀಸನ್ ಕಿಚ್ಚನ ಚಪ್ಪಾಳೆ ಗಿಲ್ಲಿಗೆ ಬರ್ಬೇಕಿತ್ತು.
ಓಕೆ, ಈಗ ಟಾಪ್ ಟು ಯಾರು ಬರ್ಬೋದು ಅಂತೀರಾ?
ನಮ್ಗೆ ರಕ್ಷಿತಾ.
ರಕ್ಷಿತಾ. ರಕ್ಷಿತಾನು ಚೆನ್ನಾಗಿ ಆಡಿದಾರ ಅಂತೀರಾ ಅಥವಾ ಹೇಗೆ?
ಆಡಿದ್ದಾರೆ, ಬಟ್ ಈ ವಾರ ಒಂದ್ ಸ್ವಲ್ಪ ಚೆನ್ನಾಗ್ ಆಡಿರ್ಲಿಲ್ಲ. ಪರವಾಗಿಲ್ಲ, ಅವಳು ಮುಂಚೆಯಿಂದ ಚೆನ್ನಾಗ್ ಆಡ್ಕೊಂಡ್ ಬಂದಿದ್ದಾಳೆ, ಅವಳ ಮನಸ್ಸು ಚೆನ್ನಾಗಿದೆ.
ಹೌದು. ಈಗ ಆ, ರಕ್ಷಿತಾ ಬಂದ್ಬಿಟ್ಟು ಗಿಲ್ಲಿನ ಇಷ್ಟಪಡ್ತಾರಲ್ವಾ?
ಹ್ಮ್.
ಕಾವ್ಯನು ಇಷ್ಟಪಡ್ತಾರಂತೀರಾ ಇಲ್ಲ ಅಂತೀರಾ ಗಿಲ್ಲಿನ?
ಇಲ್ಲ ಸರ್, ಇಬ್ರು ಇಷ್ಟ ಪಡ್ತಾ ಇಲ್ಲ, ಸುಮ್ನೆ ಗೇಮ್ ಅಲ್ಲಿ ಆಡ್ತಾ ಇದಾರೆ ಅಷ್ಟೇ ಅವ್ರು.
ಅಷ್ಟೇ ಅಂತೀರಾ? ಓಕೆ, ಈಗ ಬಿಗ್ ಬಾಸ್ ಇನ್ನೇನು ಮುಗಿಯಕ್ ಬಂದಿದೆ, ಮುಗಿದ ಮೇಲೆ ಯಾರನ್ನ ಮಿಸ್ ಮಾಡ್ಕೊಳ್ತೀರಾ?
ಹಾ, ನಾನ್ ಗಿಲ್ಲಿನ ಮಿಸ್ ಮಾಡ್ಕೊಳೋದು.
ಗಿಲ್ಲಿನ ಮಿಸ್ ಮಾಡ್ಕೊಳ್ತೀರಾ.
ಹೌದು, ಮಾಡ್ತಾ ಇದ್ದೀವಿ.
ವೋಟ್ ಮಾಡ್ತಿದ್ದೀರಾ? Okay, thank you ma'am.
Welcome.
Sir, Kannada Bigg Boss ನೋಡ್ತೀರಾ?
ಹೌದು ಸರ್, ತುಂಬಾ ಚೆನ್ನಾಗಿ ಬರ್ತಾ ಇದೆ, ನೋಡ್ತೀವಿ.
ಹಾ.
ಆದ್ರೆ ಗಿಲ್ಲಿ ಇಲ್ಲ ಅಂದಿದ್ರೆ ಈ ಸಲ ಬಿಗ್ ಬಾಸ್ ಇಲ್ಲ.
ಯಾರು ನೋಡಕ್ಕಾಯ್ತಿಲ್ಲ.
ಯಾಕೆಂದ್ರೆ ಅಂತ ಕಂಟೆಂಟ್ಗಳು ಯಾರು ನಾವು ನೋಡ್ಲಿಲ್ಲ.
ಆದ್ರೆ ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ. ಆದ್ರೆ ಗಿಲ್ಲಿ ಒಬ್ಬ ಗಿಲ್ಲಿ ಅವ್ರು ಇದಾರಲ್ಲ ಸರ್, ಅವರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಇದ್ರ ವರನಟ ಅಂತಿದ್ರಲ್ಲ, ಆ ತರ ಇವ್ರಿಗೆ ಇರೋ ಕಲೆ ತುಂಬಾ ಇದೆ. ಯಾಕೆಂದ್ರೆ ಅವರು ಡಿ ಕೆ ಡಿ ಆಗ್ಲಿ ಮತ್ತೆ ಬ್ಯಾಚುಲರ್ ಲೈಫಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು. ಅವ್ರ ಪ್ರೋಗ್ರಾಮ್ ಯಾವುದೇ ಪ್ರೋಗ್ರಾಮ್ ಬರ್ಲಿ ಸರ್, ಅವ್ರದ್ದು ಪ್ರೋಗ್ರಾಮ್ ಸಕ್ಸಸ್ಸು. ಗಿಲ್ಲಿ ಯಾವಾಗ ಬರ್ತಾರೆ ಅಂತ ನಾವು ಟಿವಿಲಿ ಕಾಯ್ತಾ ಇರ್ತೀವಿ. ಯಾಕೆಂದ್ರೆ ಅವರು ಪಂಚ್ ಆಗ್ಲಿ ಏನೇ ಆಗ್ಲಿ ತುಂಬಾ ಚೆನ್ನಾಗಿ ಕೊಡ್ತಾರೆ. ಅವ್ರಿಗೆ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಅದು ನೀವೇನೇ ಹೇಳಿ ಅದಕ್ಕೆ ತಕ್ಕಗೆ ಪಟ್ ಅಂತ ಹೊಡಿತಾರೆ. ಆದ್ರಿಂದ ಈ ಸಲ ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸೇ ಇಲ್ಲ. ತುಂಬಾ ಚೆನ್ನಾಗಿದೆ. ಇನ್ನೊಂದು ವಾರ ಇದೆ, ಆ ವಾರ ಆಗೋದ್ರೆ ನಾವು ಗಿಲ್ಲಿನ ಬಿಗ್ ಬಾಸ್ ಅಲ್ಲಿ ಮಿಸ್ ಮಾಡ್ಕೊಂತೀವಿ.
ಓಕೆ,
ಯಾಕೆಂದ್ರೆ ಡೈಲಿ ನೋಡ್ತಾ ಇದೀವಿ ಇವಾಗ, ನಮ್ಮ ಮನೆ ಮಗ ಆಗಿದ್ದಾನೆ ಅವನು. ಡೈಲಿ ನೋಡ್ತಾ ಇರೋದ್ರಿಂದ ಅವನ್ನ ಯಾವಾಗ ನೋಡೋದು, ನೆಕ್ಸ್ಟ್ ಯಾವ ಪ್ರೋಗ್ರಾಮ್ ಬರುತ್ತೆ, ಎಲ್ಲಿ ಕಾಯ್ಬೇಕು, ಯಾವ ಪ್ರೋಗ್ರಾಮ್ ಎಂಟ್ರಿ ಕೊಟ್ರೆ ಆ ಪ್ರೋಗ್ರಾಮು ಗುಡ್.
ಯಾವ ತರ ಇರುತ್ತೆ?
ಆ ತರ ಒಂದು ಕಲೆ ಇರೋ ಮನುಷ್ಯ ಅವರು. ನಮ್ಮ ಮಂಡ್ಯದವರು ಅಂತಲ್ಲ, ನಾವು ಮಂಡ್ಯದವ್ರೆ, ಆದ್ರೆ ಅವರು ಇಡೀ ಕರ್ನಾಟಕಕ್ಕೆ ಒಬ್ಬ ಅವರು ಅವ್ರ ಅವರೇ ಹೇಳ್ಕೊಂಡಿದ್ದಾರೆ, ಯಾರೇನ್ ಕೊಡ್ಲಿಲ್ಲ ಬಿರ್ದವ್ರಿಗೆ, ಆ ಗಿಲ್ಲಿ ನಟ ಅಂತ ಹೇಳ್ಕೊಂಬಂದ್ರು ಅವರು. ಆದ್ರೆ ಅದ್ರ ತಕ್ಕನಾಗೆ ಇದ್ದಾರೆ. That is Gilli ನಟ. ನಾನು ಒಂದು ಯೂಟ್ಯೂಬ್ ಅಲ್ಲಿ ನೋಡಿದೆ, ಅದು ಅವ್ರದ್ದು ಫಸ್ಟ್ ಅವ್ರದ್ದು, ಇದು ಯಾರಪ್ಪ ಇವರು ಹೀಗಿದ್ದಾರೆ ಅಂತ ಏನ್ ಬಡ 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 ಅಂತ ಮಾತಾಡ್ತಾ ಇದ್ರು. ಅವ್ರು ಇವತ್ ಅವ್ರ ಅವ್ರು ಇವತ್ತು ಅವ್ರು ಇವತ್ತು ಅಲ್ಲಿ ನೋಡಿದಾಗ ಇವತ್ತು ಈ ಲೆವೆಲ್ ಬೆಳೆದಿದ್ದಾರೆ ಅಂದ್ರೆ ಅವರು ನಿಜವಾಗ್ಲೂ ಸರ್ ಒಂದು ಅವರಲ್ಲಿ ತುಂಬಾ ಇದಿದೆ, ವಾ ದೇವರು ಅವ್ರಿಗೆ ಕಲೆಯಲ್ಲಿ ತುಂಬಾ ಇದನ್ನ ಕೊಟ್ಟಿದ್ದಾರೆ ಅವರು. ನಮ್ಮ ಹಳೆ ಕಾಲದವ್ರೆ ನರಸಿಂಹರಾಜು ಅವರೆಲ್ಲ ಕಾಮಿಡಿ ಇದಾರಲ್ಲ, ಆ ತರ ಆ ತರ ಇವ್ರಿಗೆ ಇದು ಇದೆ.
ಅದೇ ತರ ಆಗ್ತಾರೆ.
Thank you sir.
Thank you sir. Kannada Bigg Boss ನೋಡ್ತಿದ್ರಲ್ಲ?
Sir first time ನೋಡ್ತಾ ಇರೋದು, ಮೊದಲೆಲ್ಲ ನೋಡಿಲ್ಲ. First time one man show Gilli ಸಲುವಾಗಿ ನೋಡ್ತಾ ಇರೋದು.
okay, ಅಂದ್ರೆ ಯಾರಿಗೋಸ್ಕರ ನೋಡ್ತಿದ್ದೀರಾ?
ಗಿಲ್ಲಿ ಆಲ್ವೇಸ್ ಗಿಲ್ಲಿ, ಕರ್ನಾಟಕನೇ ಗಿಲ್ಲಿಗೋಸ್ಕರ ನೋಡ್ತಾ ಇದ್ದೀವಿ ಅಂತಾರಿಲ್ಲ.
ಓಕೆ, ಅಂದ್ರೆ ಆ, ಈ ಸೀಸನ್ ವಿನ್ನರ್ ಆಗೋದು ಅವರೇ ಅಂತೀರಾ?
ಫಸ್ಟ್ ಡೇ ಇಂದ ನಾನು ಯಾವಾಗ ಸ್ಟಾರ್ಟ್ ಮಾಡಿದೆ ಅವಾಗಲೇ ಗೊತ್ತಾಯ್ತು ಗಿಲ್ಲಿ ಗೆಲ್ಲೋದಂತೇಳಿ.
ಹಾ, ಅಂದ್ರೆ
ಮಿಡಲ್ ಅಲ್ಲೆಲ್ಲ ನೋಡ್ತಾ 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 ಇವನೇ ಗೆಲ್ಲೋದಂತ ಫಿಕ್ಸ್ ಆಗ್ಬಿಡ್ತು. ಒನ್ ಮ್ಯಾನ್ ಶೋ ಒಬ್ನೇ ಹೆಗ್ಲ ಮೇಲೆ ಹಾಕೊಂಡು ಬಂದಿದ್ದಾನೆ.
ವ- ಹಾ
ಅವ್ನ್ ಯಾವ್ದೇ ಸಿಂಪತಿಯಿಂದ ಆಗ್ಲಿ, ನಾನ್ ಬಡವಾಗಿಡ ಯಾವ್ದು ಯಾವ್ದೇ ತರದ ಸಿಂಪತಿಯಿಂದ ಕ್ರಿಯೇಟ್ ಮಾಡಿಲ್ಲ. ಓನ್ಲಿ ಕರೆಂಟ್ ಆಗಿ ನಗ್ಸಿದಾನೆ, ಪ್ರೀತಿ ಹಂಚಿದಾನೆ. ಆ ಪ್ರೀತಿನ ಒಳ್ಳೆ ಸಿಗ್ತಾ ಇದೆ ಅವ್ನಿಗೆ, ವಾಪಸ್ ಕೊಡ್ತಾ ಇದ್ದಾರೆ.
ಹ್ಮ್ ಅಂದ್ರೆ ನಾನು ಮತ್ತೆ ಬರ್ತೀನಿ ನಿಮ್ಗೆ ಆಯ್ತಾ? ಟಾಪ್ ಟು ಯಾರ್ಯಾರು ಬರ್ಬೋದು ಅಂತೀರಾ?
ಟಾಪ್ ಟು ನಮ್ ಪ್ರಕಾರ ಗಿಲ್ಲಿ ಮಾತ್ರ ಒನ್ ಸ್ಪಾಟ್ ಅವನೇ ಗೆಲ್ಲೋದು.
ಹಾ,
ಅದ್ ಬಿಟ್ರೆ ರಘು ಸರ್ ಬರ್ಬೋದು, ಇಲ್ಲಾಂದ್ರೆ ರಕ್ಷಿತಾ.
ರಕ್ಷಿತಾ.
ಹಾ, ಸೆಕೆಂಡ್ ಪ್ಲೇಸ್ಗೆ.
ಈಗ ಆಲ್ಮೋಸ್ಟ್ ಸ್ವಲ್ಪ ಜನ ಏನೋ ನೆಗೆಟಿವ್ ಮಾಡ್ತಿದಾರ ಅಂತ ಹೇಳ್ತಿದ್ರ ಗಿಲ್ಲಿ ಗಿಲ್ಲಿ ಬಗ್ಗೆ ಏನಂತೀರಾ?
ಹಾ, ಒನ್ ಮನ್ ಶೋ ತರ ನಡೀತಾ ಇದೆಯಲ್ಲ, ಸ್ವಲ್ಪ ಡೌನ್ ಮಾಡ್ಬಿಟ್ಟು ಸ್ವಲ್ಪ ಟ್ವಿಸ್ಟ್ ಕೊಡೋಣ ಅಂತ ಏನ್ ಮಾಡಿದ್ರು. ಏನಾದ್ರೂ ಅದು ರಿವರ್ಸ್ ಹೊಡೆದ್ರೆ ಬಿಗ್ ಬಾಸ್ಗೆ ತೊಂದ್ರೆ, ಆಮೇಲೆ ಹೋಸ್ಟ್ಗೂ ತೊಂದ್ರೆನೆ.
ಹೌದು
ಆಲ್ರೆಡಿ ನಿನ್ನೆ ಮೊನ್ನೆ ನೆಗೆಟಿವ್ ಆಗಿರೋದು ಗೊತ್ತು. ಅವ್ನು ನೆಗೆಟಿವ್ ಮಾಡಿದ್ದಕ್ಕೆ ಸೀಸನ್ ಚಪ್ಪಾಳೆ ಬೇರೆದವ್ರು ಕೊಟ್ಟಿದ್ದಕ್ಕೆ ಯಾವ ತರ ನೆಗೆಟಿವ್ ಆಯ್ತು ಹೋಸ್ಟ್ಗೂ ಕೂಡ ಅಂತ ನೋಡಿದಿರ.
ಹೌದು,
ಒನ್ ಮ್ಯಾನ್ ಶೋ ಗೆಲ್ಲೋದು ಅವರೇನೆ ಪಕ್ಕ. ಅಲ್ಲಿ ಗೆಲ್ಲೋದನ್ನ ಕಪ್ಪತ್ತದ ನೋಡ್ತಾ ಇದೀವಿ ಅಷ್ಟೇನೆ.
ಅಷ್ಟೇ. ಅಂದ್ರೆ ಜಸ್ಟ್ ಸಂಡೆಗೋಸ್ಕರ ವೇಟ್ ಮಾಡ್ತಿದ್ದೀರಾ?
ಸಂಡೇಗೋಸ್ಕರ ವೇಟ್ ಮಾಡ್ತೀವಿ ನಮ್ಗೆ. ಇವಾಗಲ್ಲ, ಯಾವಾಗಲೂ ಗೊತ್ತಾಯ್ತು ಗಿಲ್ಲಿನೇ ಗೆಲ್ಲೋದಂತ.
ಓಕೆ
ಆ ಸಂಡೇಗೋಸ್ಕರ ಅವ್ನು ವಾಪಸ್ ಹೊರಗಡೆ ಬರ್ತಾನಲ್ಲ, ಅದನ್ನ ನೋಡ್ಬೇಕು. ಆ ಮೂಮೆಂಟ್ಗೋಸ್ಕರ ಕಾಯ್ತಾ ಇದೀವಿ.
ಬಿಗ್ ಬಾಸ್ ಆದ್ಮೇಲೆ ಮಿಸ್ ಮಾಡ್ಕೊಳ್ತೀರಾ ಗಿಲ್ಲಿನ?
ಸಿಕ್ಕಾಪಟ್ಟೆ ನಮ್ಗೆ ಆಸೆ ಇದೆ ಅವನೋಗಿ ಡೈರೆಕ್ಟ್ ಆಗಿ ಮೀಟ್ ಆಗ್ಬೇಕಂತೇಳಿ.
ಓಕೆ.
ಯಾಕಂದ್ರೆ ಹನ್ನೆರಡು ಸೀಸನ್ ಅಲ್ಲಿ ಯಾವ್ದು ನೋಡಿರ್ಲಿಲ್ಲ. ಫಸ್ಟ್ ಟೈಮ್ ಒಬ್ಬ ವ್ಯಕ್ತಿನ, ವ್ಯಕ್ತಿತ್ವನ ತುಂಬಾ ಇಷ್ಟಪಟ್ಟು ನಾವು ನೋಡ್ತಾ ಇದೀವಿ.
ಓಕೆ.
ಆ, ತುಂಬಾ ಇಷ್ಟ ಅವನು, ನೋಡ್ಬೇಕು ಅವನ್ನ ಒಂದ್ಸಲ.
Thank you.
Thank you, thank you.
Thank you, thank you.